ಭಾರತೀಯ ಜನತಾ ಪಾರ್ಟಿ ಬಹಳ ಪಾರದರ್ಶಕವಾಗಿ ನಾವಿದ ಇವತ್ತು ರಾಜ್ಯ ಸರ್ಕಾರ ಏನು ಇವತ್ತು ತೀರ್ಮಾನವನ್ನು ತಗೊಂಡು ಈ ಗಲಭೆ ಎ ಡಿ ಏನು ಕೊಟ್ಟಿದಾರೋ ನಾನು ಪೂರ ಮನಸ್ಸಿನಿಂದ ಪಕ್ಷದ ಕಡೆಯಿಂದ ಅವ್ರಿಗೆ ಸಿ ಐ ಡಿ ಕೊಟ್ಟಿದೋಸ್ಕರವಾಗಿ ನಾನು ಸ್ವಾಗತ ಮಾಡ್ತೇನೆ ನಾನು ಮುಂಚೆಯಿಂದ ಕೂಡ ಏನೇನು ದಾಖಲಾತಿಗಳು ಸಿ ಐ ಡಿ ತನಕ ಒಂದು ಕಡೆ ನನಗಿದೆ ಅನ್ನೋಕೆ ಹೋಗಲ್ಲ ನನ್ನ ಹತ್ತಿರ ಎಲ್ಲ ದಾಖಲಾತಿಗಳನ್ನು ಏನು ಅವತ್ತು ಒಂದನೇ ತಾರೀಕಿಗೆ ಏಳು ಏಳು ಗಂಟೆಗೆ ಈ ಪ್ರಾರಂಭ ಆಯ್ತು ಅಲ್ಲಿ ಪ್ರಾರಂಭದಿಂದ ಏನು ಆ ರಾಜಶೇಖರನ್ನಂತ ಹುಡುಗ ಹತ್ಯೆ ಆಗೋ ತನಕ ಶಾಸಕರು ಹೆಂಗ್ ಬಂದ್ರು ಏನು ಯಾವ ರೀತಿಯ ಪ್ರಚೋದನೆಯನ್ನು ಕೊಟ್ರು ಈ ಪ್ರಚೋದನೆ ಬ್ಯಾನರ್ ಗಲಾಟಿ ಅನ್ನೋದಕ್ಕಿ ಬ್ಯಾನರ್ ಹಾಕಿರೋದೇ ಪ್ರಚೋದನೆ ಅನ್ನಂತ ಮಾತನ್ನು ಹೇಳೋದ ಮೂಲಕ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಎಲ್ಲಾ ದಾಖಲಾತಿಗಳನ್ನು ಎಲ್ಲಾ ವಿಡಿಯೋಗಳನ್ನು ಒಂದೇ ತಾರೀಕಿನಿಂದ ಏಳು ಗಂಟೆಗಾದಂತ ಗಲಭೆಯಿಂದ ನಂತರ ಎಲ್ಲಾ ದಾಖಲಾತಿಗಳನ್ನು ಕೊಡುವಂತ ಕೆಲಸ ನಾನು ಮಾಡಿದ್ದೇನೆ ಅಂದ್ರೆ ಇವತ್ತು ಸರ್ಕಾರ ಯಾರಿದ್ರನ್ನ ಗಲಭೆಗೆ ಕಾರಣರಾದಂಥವ್ರು ಯಾರು ಅಂಗರಕ್ಷಕರಾದಂತ ನಾರಾ ಭರತ್ ರೆಡ್ಡಿ ಅವರು ಶಾಸಕರು ಅವ್ರನ್ನ ರಕ್ಷಣೆ ಮಾಡಂತ ಕೆಲಸ ಸರ್ಕಾರ ಮಾಡಬಾರದು ಯಾಕಂದ್ರೆ ಇವತ್ತು ಹತ್ತತ್ರ ನಮಗೆ ಡೇಟ್ ಬಂದು ಹತ್ತನೇ ತಾರೀಕಿಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಹತ್ತು ಆಗ್ತಾ ಇದಾವ ಇಲ್ಲಿ ತನಕ ಆಗಿದೆ ಇವತ್ತು ಯಾಕ ಶಾಸಕರನ್ನ ಬಂಧಿಸಿಲ್ಲ ಅನ್ನಂತ ಪ್ರಶ್ನೆ ನಾನು ಕೇಳಬೇಕಾಗುತ್ತೆ ಇವತ್ತು ಸರ್ಕಾರ ಏನನ್ನ ಈ ಸಿ ಕೊಟ್ಟು ನಿಮ್ಮ ಶಾಸಕರನ್ನ ಏನನ್ನ ರಕ್ಷಣೆ ಮಾಡ್ಕೋಕೆ ರಕ್ಷಣೆ ಮಾಡ್ಕೊಳೋಕೋಸವಾಗಿ ಹೊರಟಿದೀರ ಅದಕ್ಕೋಸ್ಕರವಾಗಿ ನಾನು ಸಿ ಎ ಡಿಯನ್ನ ಕೊಡ್ರಿ ಕೊಡ್ರಿ ಎಲ್ಲಾ ದಾಖಲಾತಿಗಳೆಲ್ಲ ಕೂಡ ಎಲ್ಲಾ ವಿಡಿಯೋಗಳೆಲ್ಲ ಕೂಡ ಬಹಿರಂಗವಾಗಿ ಪಾರದರ್ಶಕವಾಗಿ ಎಲ್ಲವನ್ನು ಕೂಡ ಜನರ ಮುಂದೆ ಇಟ್ಟಂತ ಕೆಲಸ ಮಾಡಿದೀನಿ ಈ ನಾಡಿನ ಜನರು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದಾರೆ ಏನೇನ್ ಆಗ್ತಾ ಇದೆ ಏನೇನಿಲ್ಲ ಏನ ಏನ್ ಈ ಪರಿಸ್ಥಿತಿಯಲ್ಲಿ ಪ್ರಾರಂಭ ಆಯ್ತು ಎದಕ್ಕೋಸ್ಕರ ಗಲಭೆ ಆಯ್ತು ಎದಕ್ಕೋಸ್ಕರವಾಗಿ ರಾಶಿ ಯುವಕ ಸತ್ತೋದ ಎಲ್ಲರೂ ಕೂಡ ಅವ್ರು ಕೇಳಿದಂತ ಟೈಮಲ್ಲಿ ನಾವು ಕೊಲ್ಲಿಲ್ಲ ಇವ್ನು ಕೇಳಿದಂತ ಟೈಮಲ್ಲಿ ನಾವು ಗುಂಡ ಹಾರ್ಸಿಲ್ಲ ಅನ್ನ ಎಲ್ಲಾ ವಿಚಾರಗಳು ನೋಡಿದಂತ ಟೈಮಲ್ಲಿ ಕೂಡ ನಾನ್ ಕ್ಲಿಯರ್ ಆಗಿ ಸತ್ಯವನ್ನು ಏನಿದೆ ಪಾರದರ್ಶಕವಾಗಿ ಎಲ್ಲಾ ವಿಡಿಯೋಗಳನ್ನು ಜನರ ಮುಂದೆ ಇಡಂತ ಕೆಲಸ ಮಾಡಿದಿನಿ ಇವತ್ತು ಸಿ ಡಿ ಕೊಟ್ಟಿದಾರ ತನಿಖೆ ಆಗ್ಲಿ ನನ್ಗೆ ಇವತ್ತು ಸರ್ಕಾರದ ಬಗ್ಗೆ ಮುಂದೆ ಏನಂದ್ರೆ ನಿಮ್ಮ ಶಾಸಕನ ರಕ್ಷಣೆ ಮಾಡಂತ ಕೆಲಸ ತಾವು ಮಾಡಬಾರ್ದು ಇದು ಪಾರದರ್ಶಕವಾಗಿ ನಡಿಬೇಕು ಈ ತನಿಖೆ ಏನಂದ್ರೆ ನಾವು ಸಿ ಐ ಡಿ ಕೊಟ್ಟಿದ್ರೆ ನಾನು ಸಿ ಬಿ ಐ ಕೇಳಿದೆ ಸಿಟಿಂಗ್ ಜಡ್ಜ್ ಕೇಳಿದೆ ತನಿಖೆ ಮಾಡಿಸಿದ್ರಿ ಅಂತೇಳಿ ನೀವ್ ಸಿಟಿಂಗ್ ಜಡ್ಜ್ ತನಿಖೆ ಇಲ್ಲ ಸಿ ಬಿ ಐ ಕೊಡೋಕೆ ರೆಡಿ ಇಲ್ಲ ಆದ್ರೆ ಸಿ ಐ ಡಿ ಸಿ ಐ ಡಿ ನಾನು ಸ್ವಾಗತವನ್ನು ಮಾಡ್ತೀನಿ ನಿಮ್ಮ ಶಾಸಕರನ್ನ ಇವತ್ತು ಈ ಗಲಭೆ ಕಾರಣ ರಾಜಶೇಖರ್ ಹತ್ಯೆ ಮಾಡಿದಂತ ಏನು ಶಾಸಕರಂತ ನಾರ ಭರತ್ ರೆಡ್ಡಿ ಅವ್ರನ್ನ ಇವತ್ತು ಅರೆಸ್ಟ್ ಮಾಡ್ಲಾ ಸಲ ಹತ್ತು ದಿನ ಆದ್ರೂ ಕೂಡ ಇವತ್ತು ಅರೆಸ್ಟ್ ಮಾಡ್ತಾ ಇಲ್ಲ ತಾವು ಏನು ಮಾಧ್ಯಮಗಳಲ್ಲಿ ಇವತ್ತು ನೀವೆಲ್ಲಾರು ಇವತ್ತು ಏನು ಆಗ್ತಿದೆ ಎಲ್ಲ ಕೂಡ ರಾಜ್ಯ ಸರ್ಕಾರ ನಿಮ್ಮ ಶಾಸಕರನ್ನ ವಿಚಾರದಲ್ಲಿ ಮೀನಾವೇಶ ಆಗ್ತಾ ಇದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮ್ಮ ಶಾಸಕರನ್ನ ಇಲ್ಲಿ ರಕ್ಷಣೆ ಮಾಡಂತ ಕೆಲಸ ಮಾಡ್ತಾ ಇದೆ ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಕಾಣಿಸುವಂತ ಕೆಲಸ ಮಾಡ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ